Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇವತ್ತೇ ನಮಗೆ ಬುಧವಾರ ಮೈತ್ರೈಯಿ ಮುಹೂರ್ತ ಬಂದಿದೆ. ಸಾಕಷ್ಟು ಜನ ಮೈತ್ರೈಯಿ ಮುಹೂರ್ತದ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಹೇಳ್ತಾ ಇದ್ದೀರಾ. ಮೈತ್ರೈಯಿ ಮುಹೂರ್ತ ಅನ್ನೋದು ತುಂಬ ಶಕ್ತಿಯುತವಾದ ಒಂದು ಆ ಗಳಿಗೆಗಳನ್ನು ಯಾರು ಸರಿಯಾಗಿ ಅದನ್ನು ಉಪಯೋಗ ಪಡಿಸ್ಕೊಳ್ತಾರೋ ಅದರಿಂದ ನಮಗೆ ನೆಮ್ಮದಿ ಅನ್ನೋದು ತುಂಬ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಪರಿಹಾರವನ್ನು ಯಾವ ಥರ ಮಾಡ್ಕೊಳ್ಬೇಕು, ಯಾರೆಲ್ಲ ಮಾಡಿಕೊಂಡ್ರೆ ಇದು ತುಂಬ ಉಪಯೋಗ ಆಗುತ್ತೆ ಅನ್ನೋದು ಈ ವಿಡಿಯೋವಿನಲ್ಲೇ ತಿಳಿಸ್ತಾ ಇದ್ದೀನಿ. ಸಮಯ ಕೂಡ ತಿಳಿಸ್ತೀನಿ. ಸರಿಯಾಗಿ ಆ ಸಮಯಕ್ಕೆ ನೀವು ಇದನ್ನು ಒಂದು ಸಿಂಪಲ್ಲಾಗಿ ನೀವು ಬರ್ಕೊಂಡು ಯಾವ ರೀತಿ ಮಾಡ್ಕೊಳ್ಬಹುದು ಅಂತ ಕೂಡ ತಿಳಿಸ್ತೀನಿ. ಯಾಕಂದರೆ ಈ ದಿನ ಮೈತ್ರೈಯಿ ಮುಹೂರ್ತ ಪ್ಲಸ್ ನಮಗೆ ಪಂಚಮಿ ತಿಥಿ ಕೂಡ ಇದೆ. ಈ ರೀತಿಯ ಶಕ್ತಿದಾಯಕವಾದ ದಿನಗಳು ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಇದನ್ನು ನಾನು ಯಾವ ಥರ ಮಾಡ್ಕೊಳ್ಳೋದು ಅಂತ ತಿಳಿಸ್ತೀನಿ. ಎಷ್ಟೋ ಜನಕ್ಕೆ ಮೈತ್ರೈಯಿ ಮುಹೂರ್ತವನ್ನು ಸರಿಯಾಗಿ ಬಳಕೆ ಮಾಡಿಕೊಂಡು ಸಾಲಗಳನ್ನು ತೀರಿಸ್ಕೊಂಡಿದ್ದಾರೆ ಸ್ನೇಹಿತರೆ. ನೀವು ಏನಾದರೂ ಮನೆ ಕಟ್ಟೋದಕ್ಕೆ ಹಾಗೂ ನಿಮ್ಮ ಒಂದು ವೆಹಿಕಲ್ಸ್ ಅಂತ ಏನು ಹೇಳ್ತೀವಿ, ಇಷ್ಟಪಟ್ಟು ತಗೊಂಡಿರುವಂಥದ್ದು, ಅದಕ್ಕೆಲ್ಲವೂ ಕೂಡ ಇದು ಉಪಯೋಗ ಪಡಿಸ್ಕೊಂಡ್ರೆ ರಿಸಲ್ಟು ಅದ್ರ ಬಗ್ಗೆ ಅಷ್ಟೊಂದು ಹೇಳಕ್ಕೆ ಬರಲ್ಲ. ಯಾಕಂದರೆ ಅದನ್ನು ನೀವೇ ಇಷ್ಟಪಟ್ಟು ಮಾಡ್ಕೊಂಡಿರುವಂಥದ್ದು. ಇನ್ನು ಸಾಲ ಅಂದರೆ ಸಾಲವನ್ನು ನಾವು ತೀರಿಸೋದಕ್ಕಾಗ್ತಾ ಇಲ್ಲ, ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಯಾವ ರೀತಿ ಗೊತ್ತಾಗ್ತಾ ಇಲ್ಲ, ಗಿರ್ವಿ ಇಟ್ಟಿರುವಂಥ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಯಾವ ಥರ ಮಾಡಬೇಕು ಅಂತ ನಿಮಗೆ ದಾರಿ ಕಾಣಿಸದೇ ಇರುವ ಸಂದರ್ಭದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು. ಯಾಕಂದರೆ ದುಡ್ಡು ಇರೋದಿಲ್ಲ ನಮಗೆ, ನಂಬಿಕೆಯಿಂದ ಮಾಡಿಕೊಂಡಾಗ ನೋಡಿ, ನಾವು ಎಷ್ಟೇ ದೇವರನ್ನು ಕೈ ಮುಗಿದ್ರು, ಏನೇ ಒಂದು ರೆಮಿಡಿಗಳನ್ನು ಮಾಡಿಕೊಂಡ್ರು, ಪರಿಹಾರಗಳನ್ನು ಮಾಡಿಕೊಂಡ್ರು, ನಮ್ಮ ಕರ್ಮಫಲ ಅನ್ನೋದೊಂದಿದೆ ಸ್ನೇಹಿತರೆ. ಅದನ್ನು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ನಾವು ಯಾರಿಗೋ ಏನೋ ನೋವು ಕೊಟ್ಟಿರ್ತೀವಿ, ಕಷ್ಟ ಕೊಟ್ಟಿರ್ತೀವಿ, ಈಗ ನಾವು ದೇವರನ್ನು ಕೈ ಮುಗೀತಾ ಇದ್ದೀವಿ ಅಂತಂದ್ಬಿಟ್ಟು ಎಲ್ರಿಗೂ ಹೇಳೋಕ್ಕಾಗಲ್ಲ. ಈ ಥರ ಏನಾದರೂ ನಾವು ಮಾಡಿದರೆ ಅದು ನಮಗೆ ನಿಜವಾಗ್ಲೂ ಅದನ್ನು ಕೂಡ ನಾವೇ ಅನುಭವಿಸ್ಬೇಕು. ಯಾಕಂದರೆ ನಾವು ಕಷ್ಟ ಕೊಟ್ಟಿದ್ರೆ ಕಷ್ಟ ನಮ್ಗೆ ಬರುತ್ತೆ, ನಾವು ಇನ್ನೊಬ್ರಿಗೆ ಸಂತೋಷ ಅನ್ನೋದು ಕೊಟ್ಟಿದ್ರೆ ರಿಟರ್ನ್ ನಮ್ಗೆ ಬರುತ್ತೆ. ಅಂದರೆ ರಿಟರ್ನ್ ಆಗಿ ನಮ್ಗೆ ಏನೇ ಒಂದು ಆ ಗಿಫ್ಟ್ ಥರ ನಮ್ಗೆ ಸಿಗುವಂಥದ್ದು. ಅದಕ್ಕೋಸ್ಕರ ಯಾರ್ಯಾರು ಏನೇನು ಮಾಡಿರ್ತಾರೋ ಅದು ಅವ್ರಿಗೇನೆ ಬಿಟ್ಬಿಡಿ, ನೀವು ನಿಮ್ಮ ನಂಬಿಕೆಯಿಂದ ಮಾಡ್ಕೊಳ್ಳಿ ಸಾಕು. ಇದನ್ನು ಸಾಲ ಲಕ್ಷಗಳು ಅಥವಾ ಸಾವಿರಗಳು ಅದು ಅವರವರ ಶಕ್ತಿಯ ಅನುಸಾರ ಮಾಡ್ಕೊಂಡು ಬಿಟ್ಟಿರ್ತಾರೆ. ಬಡ್ಡಿ ಕಟ್ಟೋದಕ್ಕಾಗೋದಿಲ್ಲ, ಬಿಡಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ ಒಡವೆಗಳನ್ನ ಅಂತ ಸುಮಾರು ಜನ ಹೇಳ್ತಾ ಇರ್ತೀರ. ಹಾಗೆ ಸಾಲದು ಕೂಡ ಕೈ ಸಾಲಗಳು ಮಾಡ್ಕೊಂಡಿರ್ತಾರೆ. ಅವರು ಒಂದು 5 ಲಕ್ಷ 10 ಲಕ್ಷ ಸಾಲ ಮಾಡ್ಕೊಂಡಿದ್ರೆ ಅವ್ರಿಗೆ ನಾವು 1000 ರೂಪಾಯಿ ಕೊಡೋಕ್ಕೋದ್ರೆ ಒಪ್ಕೊಳ್ಳೋದಿಲ್ಲ.
ಇನ್ನು ಬೇರೆ ಅಂದರೆ ನಮಗೆ ಜಾಸ್ತಿ ದುಡ್ಡು ಇಲ್ಲ, ಯಾವ ಥರ ಮಾಡಬೇಕು ಅಂತ ಅನ್ನೋರಿಗೆ, ಹಾಗೂ ಸಾಲ ನಮಗೆ ಅದರಲ್ಲಿ ಒಂದು ಭಾಗ ಕೊಡುವಷ್ಟು ಶಕ್ತಿ ಇದೆ ಅಥವಾ ಆ ಇಂಟ್ರೆಸ್ಟ್ ಕಟ್ಟುವ ಶಕ್ತಿ ಕೂಡ ನಮಗಿದೆ ಅನ್ನೋರು, ಒಡವೆಗಳಿಗಾಗಿರಬಹುದು, ಲೋನ್ಗಾಗಿರಬಹುದು, ಸಾಲ ಆಗಿರಬಹುದು, ಕೈ ಸಾಲ ಆಗಿರಬಹುದು, ಇದನ್ನು ನೆನಪಲ್ಲಿಟ್ಕೊಂಡು ನೀವು ಮಾಡ್ಕೊಳ್ಳಿ. ಈ ದಿನ ಬಂದಿರುವಂಥ ಸಮಯ ಬಂದು ನಮಗೆ ರಾತ್ರಿ ಬಂದಿರೋದ್ರಿಂದ ನಾವು ಬ್ಯಾಂಕಲ್ಲಿ ಕಟ್ಟೋದಕ್ಕಾಗೋದಿಲ್ಲ, ಒಡವೆಗಳದ್ದು ಕೂಡ ಹೋಗಿ ಆ ಜಾಗಕ್ಕೆ ಕಟ್ಟೋದಕ್ಕಾಗೋದಿಲ್ಲ, ಆ ಸಮಯಕ್ಕೆಲ್ಲ ಕ್ಲೋಸ್ ಆಗಿರುತ್ತೆ. ಆದ ಕಾರಣ ನೀವು ಒಂದು A4 sheet ತಗೊಳ್ಳಿ, ಅಥವಾ ಬೇ ಲೀಫ್ ಪಲಾವ್ ಎಲೆ ಅಂತ ಹೇಳ್ತೀವಿ ನೋಡಿ, ಅದನ್ನು ತಗೊಳ್ಳಿ. ಸುಮಾರು ಹತ್ರ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ ಅಂದರೆ ದಯವಿಟ್ಟು ಎಲ್ಲವನ್ನು ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಯಾರ ಕಡೆಯಿಂದ ಜಾಸ್ತಿ ಪ್ರೆಷರ್ ಇರುತ್ತೆ ಅಥವಾ ಯಾವುದು ಮುಖ್ಯ, ದೊಡ್ಡ ಅಮೌಂಟ್ ಯಾವುದಿರುತ್ತೆ, ಅದನ್ನು ನಾವು ಕಟ್ಟಲೇಬೇಕು ಅಂತ ಅನಿಸುತ್ತೆ ನೋಡಿ, ಅಂಥದ್ದು ನಿಮ್ಗೆ ಗೊತ್ತಿರುತ್ತಲ್ವ, ಅಂಥವರ ಹೆಸರು ನಾವು ಅವ್ರಿಗೆ ಇಷ್ಟು ಹಣವನ್ನು ಮೈತ್ರೇಯಿ ಮುಹೂರ್ತದಲ್ಲಿ ಕೊಡ್ತಾ ಇದ್ದೀವಿ ಅಂತ ಬರೆದು ಬಿಟ್ಟು ಅದರಲ್ಲಿ ಮಾಡ್ಕೊಳ್ಳಿ. ಇನ್ನೊಂದು ನೆನಪಲ್ಲಿಟ್ಕೊಳ್ಳಿ, ನಿಮಗೆ ಆ ಸಮಯಕ್ಕೆ ಈ ಟ್ರಾನ್ಸಾಕ್ಷನ್ ಅನ್ನೋದು ನಮಗೆ ತುಂಬಾ ಈಗ ಈ ರೀತಿ ಸದ್ಬಳಕೆ ಮಾಡ್ಕೊಳ್ಬಹುದು. ಅವ್ರು ಎಲ್ಲೋ ಇದ್ದಾರೆ ಅಂದರೆ ಅವ್ರಿಗೆ ಫೋನ್ ಮಾಡಿಬಿಟ್ಟಿದ್ದೆ, ಈ ಸಮಯಕ್ಕೆ ನಾವು ನಿಮ್ಮ ಅಕೌಂಟ್ಗೆ ದುಡ್ಡನ್ನು ಕಳಿಸ್ತಾ ಇದ್ದೀವಿ, ಈ ಥರ ನಿಮಗೆ ಈಸಿಯಾಗಿ ಮಾಡ್ಕೊಳ್ಬಹುದು. ಸರಿಯಾಗಿ ಮೈತ್ರೇಯಿ ಮುಹೂರ್ತದಲ್ಲಿ ಮಾತ್ರ ನೀವು ಗೂಗಲ್ ಪೇ, ಫೋನ್ಪೇ, ಅದು ನಿಮ್ಮ ಹತ್ರ ಯಾವುದು ಟ್ರಾನ್ಸಾಕ್ಷನ್ ಇರುತ್ತೋ ಅದನ್ನು ಮಾಡ್ಕೊಳ್ಬಹುದು ಆರಾಮಾಗಿ. ಇಲ್ಲ ಆ ಥರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಮೌಂಟು ತುಂಬ ಕಡಿಮೆ ಇದೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೋ ಅದರ ಜೊತೆ ಮರೆಯದೆ 1 ರೂಪಾಯಿ ಇಡಿ, ನೆನಪಲ್ಲಿಟ್ಕೊಳ್ಳಿ. ನೀವು ಬರ್ಕೊಳ್ಬೇಕು. A4 ಶೀಟಲ್ಲಿ ಆಗಿರಬಹುದು, ಬೇ ಲೀಫಲ್ಲಿ ಆಗಿರಬಹುದು, ಅವರ ಹೆಸರು, ಅವರಿಗೆ ಕೊಡುವಂಥ ಎಷ್ಟು ಸಾಲದ ಮೊತ್ತ, ಇದನ್ನು ನೀವು ಕರೆಕ್ಟಾಗಿ ಬರ್ಕೊಳ್ಬೇಕು. ಈ ರೀತಿ ನಾವು ಒಬ್ಬರಿಗೆ ಸಾಲ ಕೊಡೋದಿದೆ, ಅವರ ಹೆಸರು ಬರೆದುಬಿಟ್ಟು ಇಷ್ಟು ಸಾಲದಲ್ಲಿ ಇಷ್ಟು ಹಣವನ್ನು ಮೈತ್ರೇಯಿ ಮುಹೂರ್ತದಲ್ಲಿ ಅವ್ರಿಗೆ ತಲುಪಿಸ್ತಾ ಇದ್ದೀವಿ ಅಂತಂದ್ಬಿಟ್ಟು ನೀವು ಬರೆದು ಬಿಡಿ. ಬರೆದುಬಿಟ್ಟು ಅದ್ರ ಒಳಗಡೆ ನೀವು ದುಡ್ಡನ್ನು ಇಟ್ಬಿಟ್ಟು ಈ ನಮಗೆ ಎನ್ವಲಪ್ ಕವರ್ ಬರುತ್ತಲ್ವ, ಅದ್ರ ಒಳಗಡೆ ನೀವು ಇಡಬೇಕು. ಪಂಚಮಿ ತಿಥಿ ಕೂಡ ಇದೆ, ವಾರಾಹಿ ದೇವಿಗೆ ಒಂದು ದೀಪ ಹಚ್ಚಿಬಿಟ್ಟಿದ್ದೆ ದೇವ್ರ ಮನೆಯಲ್ಲಿ ನೀವು ಇದನ್ನು ಬರೀರಿ, ಬರೆದುಬಿಟ್ಟು ಅಲ್ಲೇ ಇಡಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟಿದ್ದೆ ಒಂದು ಜಾಗದಲ್ಲಿ ಇಟ್ಟು ಈ ರೀತಿ 3 ಮೈತ್ರೇಯಿ ಮುಹೂರ್ತಗಳನ್ನು ಸರಿಯಾಗಿ ನಂಬಿಕೆಯಿಂದ ಉಪಯೋಗ ಪಡಿಸ್ಕೊಳ್ಳಿ. ಈ ಮೈತ್ರೇಯಿ ಮುಹೂರ್ತಗಳು 3 ಆದಮೇಲೆ ನೀವು ಎಷ್ಟು ಹಣನ ಅಲ್ಲಿ ಸೇರಿಸಿ ಬರೆದಿಟ್ಟಿರ್ತೀರ ನೋಡಿ, ಆ ಹಣವನ್ನೆಲ್ಲ ಒಂದೊಂದು ರೂಪಾಯಿ ಮಾತ್ರ ನಿಮ್ಮ ಹತ್ರ ಇಟ್ಕೊಂಡು ಇನ್ನು ಮಿಕ್ಕಿದ ಹಣ ಅದರ ಜೊತೆ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಸಾಲ ತೀರಿಸುವ ಒಂದು ಅದೃಷ್ಟ ಅಂತಲೇ ಹೇಳ್ಬಹುದು. ಒಂದು ಸ್ವಲ್ಪನಾದರೂ ನಿಮಗೆ ಕೂಡಿ ಬರುತ್ತೆ, ಅಥವಾ ಸುಮಾರು ಜನಕ್ಕೆ ಎಲ್ಲ ಸಾಲವನ್ನು ತೀರಿಸುವ ಶಕ್ತಿ ಆ ತಾಯಿ ಕೊಡ್ತಾಳೆ. ಈ ಥರ ರಿಟರ್ನ್ ಅವ್ರಿಗೆ ಕೊಡಬಹುದು. ನೀವು ಗೂಗಲ್ ಪೇ, ಫೋನ್ಪೇ ಮಾಡ್ತೀರಾ ಅನ್ನೋದಾದರೆ ಈ ಥರ ಬರೆಯೋದೇನು ಬೇಕಾಗಿಲ್ಲ. ಡೈರೆಕ್ಟಾಗಿ ಮನಸ್ಸಲ್ಲಿ ನೀವು ಅಂದ್ಕೊಂಡು ಸರಿಯಾಗಿ ಆ ಸಮಯಕ್ಕೆ ಮಾತ್ರ ನೀವು ಅವ್ರಿಗೆ ಮಾಡ್ಕೊಳ್ಳಿ. ಫೋನಲ್ಲಿ ತಿಳಿಸ್ಬಿಡಿ ಮೊದಲೇ, ಈ ಸಮಯಕ್ಕೆ ನಾವು ಹಾಕ್ತಾಯಿದ್ದೀವಿ ಅಂತಂದ್ಬಿಟ್ಟು. ಒಡವೆಗಳದಾದರೆ ಸೇಮ್ ಇದೇ ಥರ ಬರ್ಕೊಳ್ಳಿ. ಈ ಥರ ಒಡವೆಗಳು ನಾವು ಇಟ್ಟಿದ್ದೀವಿ, ಅದಕ್ಕಾಗಿ ಇಷ್ಟು ದುಡ್ಡನ್ನು ನಾವು ಕಟ್ಟುತ್ತಾ ಇದ್ದೀವಿ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಅಂತ ನೀವು ಆ ಸೆಂಟೆನ್ಸ್ ಕ್ಲೀನಾಗಿ ಬರ್ಕೊಳ್ಬೇಕು. ಬರೆದುಬಿಟ್ಟು ದೇವ್ರ ಮನೆಯಲ್ಲಿಟ್ಟು ದೀಪನ ಹಚ್ಚಿ ಮಾಡ್ಕೊಳ್ಳಿ. ನಾವು ದೀಪ ಹಚ್ಚೋದಕ್ಕಾಗೋದಿಲ್ಲ, ಮಾಡ್ತಾ ಇಲ್ಲ, ಇದನ್ನು ಮಾಡ್ಕೊಳ್ಬಹುದಾ ಅಂತ ಹೇಳುವಂಥವರಾದರೆ ಆರಾಮಾಗಿ ಮಾಡ್ಕೊಳ್ಬಹುದು. ನಂಬಿಕೆ ಮುಖ್ಯ ಇಲ್ಲಿ. ಮಾಡ್ಕೊಂಡು ನೋಡಿ. ಆ ಸಮಯ ಕೂಡ ಮೈತ್ರೇಯಿ ಮುಹೂರ್ತದ ಸಮಯ 19ನೇ ತಾರೀಕು ಬುಧವಾರ ನಮಗೆ ರಾತ್ರಿ 10:41ಕ್ಕೆ ಪ್ರಾರಂಭವಾಗಿ 12:59ಕ್ಕೆ ಮುಕ್ತಾಯ ಆಗುತ್ತೆ. 10:41ಕ್ಕೆ ಪ್ರಾರಂಭ ಆಗಿ 19ನೇ ತಾರೀಕು ನಮಗೆ 10:41ಕ್ಕೆ ಪ್ರಾರಂಭ ಆಗಿ 12:59ಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ನಮಗೆ 20ನೇ ತಾರೀಕು ಕೂಡ ಇದು ಕನ್ಸಿಡರ್ ಆಗುತ್ತೆ. 12:59 ಅಂದ್ರೇ 12 ದಾಟಿದ ತಕ್ಷಣ 19ರಿಂದ 20ಕ್ಕೆ ದಾಟುತ್ತೆ ಅಲ್ವಾ? ಇದನ್ನು ಈ ಸಮಯದ ಒಳಗಡೆ ಮಾಡ್ಕೊಳ್ಳಿ. ಆ ಚೀಟಿಗಳು ಮೂರು ಮೈತ್ರೇಯಿ ಮುಹೂರ್ತ ಆದಮೇಲೆ ನೀವು ಅದನ್ನು ಹರಿಯುವ ನೀರಿಗೆ ಬಿಡಬಹುದು. ಈ ರೀತಿ ನೀವು ಎಷ್ಟು ಮೈತ್ರೇಯಿ ಮುಹೂರ್ತಗಳನ್ನಾದರೂ ಬಳಸ್ಕೊಳ್ಬಹುದು. ಬೇಗ ಸಾಲಗಳನ್ನ ತೀರಿಸ್ಕೊಳ್ತೀರಾ, ಬೇಗ ಒಡವೆಗಳನ್ನ ಬಿಡಿಸ್ಕೊಳ್ತೀರಾ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.